ನಮಸ್ಕಾರ, ನಾನು ಡಾಕ್ಟರ್ ಅಶೋಕ್ ಬಾಬು, ಕನ್ನಡ ಸಹಾಯಕ ಪ್ರಾಧ್ಯಾಪಕ, ಅಮಿಟಿ ವಿಶ್ವವಿದ್ಯಾಲಯ, ಬೆಂಗಳೂರು. ಇಂದು ನಾನು Bandara Prakashana ಮಸ್ಕಿಯಿಂದ 2010ರಲ್ಲಿ ಪ್ರಕಟಗೊಂಡಂತಹ ಡಾಕ್ಟರ್ T.D. ರಾಜಣ್ಣನವರ ಕನ್ನಡ ಶಾಸನ ಮತ್ತು ಸಾಹಿತ್ಯದಲ್ಲಿ ಶಾಪ ಎಂಬ ಕೃತಿಯನ್ನು ಕುರಿತು ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಡಾಕ್ಟರ್ T.D. ರಾಜಣ್ಣನವರು ಮೂಲತಃ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ತಗ್ಗಿ ಗ್ರಾಮದವರು. ಶಾಸನ ಮತ್ತು ಹಳಗನ್ನಡವನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿದಂತಹ ಇವರು ಸುಮಾರು 20ಕ್ಕೂ ಹೆಚ್ಚು ಕೃತಿಗಳನ್ನು ಈವರೆಗೆ ಪ್ರಕಟಿಸಿದ್ದಾರೆ. ವಿಶೇಷವಾಗಿ ಅನುವಾದ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಒಲವನ್ನು ಹೊಂದಿ ಅನೇಕ ಅನುವಾದ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ತೆಲುಗಿನಿಂದ ಕನ್ನಡಕ್ಕೆ ಅನುವಾದ ಮಾಡಿ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಇವರು ಸದ್ಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಸಹ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಂದು ನಾನು ಇವರ ಸಂಶೋಧನಾ ಕೃತಿಯಾದಂತಹ ಕನ್ನಡ ಶಾಸನ ಮತ್ತು ಸಾಹಿತ್ಯದಲ್ಲಿ ಶಾಪ ಎಂಬ ಕೃತಿಯನ್ನು ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಈ ಕನ್ನಡ ಶಾಸನ ಮತ್ತು ಸಾಹಿತ್ಯದಲ್ಲಿ ಶಾಪ ಎಂಬ ಕೃತಿಯು ಒಟ್ಟು 7 ಅಧ್ಯಾಯಗಳಾಗಿ ಮಾಡಿಕೊಳ್ಳಲಾಗಿದೆ. ಅಧ್ಯಾಯ 1ರಲ್ಲಿ ಅಧ್ಯಯನದ ಉದ್ದೇಶ ಮತ್ತು ವ್ಯಾಪ್ತಿಯನ್ನು ವಿವರಿಸಿಕೊಂಡು ಹೋಗಿದ್ದಾರೆ. ಇದರಲ್ಲಿ ಶಾಪದ ಬಗ್ಗೆ ಅಧ್ಯಯನ ಕೈಗೊಳ್ಳಲು ಏನೆಲ್ಲ ಉದ್ದೇಶಗಳನ್ನು ಇಟ್ಟುಕೊಂಡು ಶಾಪದ ಮೇಲೆ ಅಧ್ಯಯನ ಮಾಡಿದ್ದಾರೆ ಮತ್ತು ಈ ಅಧ್ಯಯನದ ವ್ಯಾಪ್ತಿಯನ್ನು ಎಲ್ಲಿಂದ ಎಲ್ಲಿವರೆಗೆ ಹರಡಿಕೊಂಡಿತ್ತು, ಇದಕ್ಕೆ ಬಳಸಿಕೊಂಡಂತಹ ಆಕರ ಗ್ರಂಥಗಳು ಯಾವ್ಯಾವು ಎಂಬುದನ್ನು ಈ ಸಂಕ್ಷಿಪ್ತವಾಗಿ ಇಲ್ಲಿ ವಿವರಿಸಿದ್ದಾರೆ. ಅಂದರೆ ಇದು ಅಧ್ಯಯನ ವ್ಯಾಪ್ತಿ ಅಂತಂದಾಗ ಹಲ್ಮಿಡಿ ಶಾಸನದಿಂದ ವಿಜಯನಗರ ಕಾಲದ ಶಾಸನಗಳವರೆಗೆ ಬಂದಂತಹ ಆಯ್ದ ದಾನ ಶಾಸನಗಳನ್ನು ಈ ಒಂದು ಅಧ್ಯಯನಕ್ಕೆ ಮೂಲ ಆಕರಗಳಾಗಿ ಬಳಸಿಕೊಳ್ಳಲಾಗಿದೆ. ಹಾಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆಯೇ ರಾಮಾಯಣ, ಮಹಾಭಾರತ ಹಾಗೂ ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿ ಬರ್ತಕ್ಕಂತಹ ಶಾಪಾಶಯಗಳನ್ನು ಅಧ್ಯಯನಕ್ಕೆ ಮೂಲ ಆಕರಗಳನ್ನಾಗಿ ಬಳಸಿಕೊಳ್ಳಲಾಗಿದೆ ಅನ್ನುವಂಥದ್ದನ್ನು ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಅಧ್ಯಾಯ 2ರಲ್ಲಿ ಶಾಪಗಳು ಹೇಗೆ ಹುಟ್ಟುಕೊಳ್ಳುತ್ತವೆ, ಅವುಗಳ ಸ್ವರೂಪ ಏನು ಮತ್ತು ಅವುಗಳ ಲಕ್ಷಣಗಳೇನು ಎಂಬುದನ್ನು ಈ ಒಂದು ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ಈ ಶಾಪಗಳು ಯಾಕೆ ಹುಟ್ಟಿಕೊಂಡಿವೆ ಎಂದರೆ ಮಾನವನು ತನ್ನ ಪಾಪದ ಕೆಲಸಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಈ ಒಂದು ಶಾಪಗಳು ಹುಟ್ಟಿಕೊಂಡಿವೆ ಅಂತೇಳಿ ನಾವು ನೋಡ್ತೀವಿ. ಅಂದರೆ ಪಾಪ, ಪುಣ್ಯ, ಸ್ವರ್ಗ, ನರಕ, ಪುನರ್ಜನ್ಮದ ಬಗ್ಗೆ ವಿವರಿಸಿ ಶಾಪಾಶಯ ಪುಣ್ಯಾಶಯಗಳ ಬಗ್ಗೆ ವಿವರಿಸಿಕೊಂಡು ಈ ಒಂದು ಅಧ್ಯಾಯದಲ್ಲಿ ಹೋಗಿದ್ದಾರೆ. ಹಾಗೆ ಅಧ್ಯಾಯ 3ರಲ್ಲಿ ಶಾಪಗಳ ಪ್ರಾಮುಖ್ಯತೆ, ಶಾಪಗಳ ವಿಧಗಳು ಮತ್ತು ಬೆಳವಣಿಗೆಯನ್ನು ಕುರಿತು ಚರ್ಚಿಸಿದ್ದಾರೆ. ಶಾಪಗಳು, ಪುಣ್ಯಾಶಯಗಳು ಹಾಗೆ ಶಾಪದ ವಿಧಗಳನ್ನು ಇಲ್ಲಿ ಬಹಳ ಸ್ಥೂಲವಾಗಿ ಚರ್ಚೆ ಮಾಡಿದ್ದಾರೆ.
ಅಂದರೆ ಶಾಪಗಳ ವಿಧಗಳು ಅಂತಂದಾಗ ಅನೇಕ ರೀತಿಯ ಶಾಪದಲ್ಲಿ ವಿಧಗಳಿವೆ. ಸುಮಾರು 12 ಪ್ರಕಾರಗಳನ್ನು ನಾವು ಶಾಪದ ವಿಧಗಳನ್ನು ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿ ಯಾಚಿತ ಶಾಪ, ಎದೆಗುಂದದ ಶಾಪ, ಪ್ರೇರೇಪಿತ ಶಾಪ, ಪ್ರತ್ಯಕ್ಷ ಹಾಗೂ ಪರೋಕ್ಷ ಶಾಪ, ಪ್ರತಿಶಾಪ ಅಥವಾ ಮರುಶಾಪ, ಷರತ್ತಿನ ಶಾಪ ಅಥವಾ ಕಟ್ಟಳೆಯ ಶಾಪ, ಕಾಲ ಪರಿಮಿತಿಯ ಶಾಪ, ವರರೂಪದ ಶಾಪ, ತಡೆದ ಶಾಪಗಳು, ಉಶಾಪಗಳು. ಉಶಾಪಗಳಲ್ಲಿ ಎರಡು ರೀತಿಯ ಪ್ರಕಾರಗಳು, ಎರಡು ಪ್ರಕಾರದ ಉಶಾಪಗಳನ್ನು ನೋಡ್ತೀವಿ, ಯಾಚಿತ ಉಶಾಪ ಮತ್ತು ಅಯಾಚಿತ ಉಶಾಪ ಅಂತೇಳಿ. ಹೀಗೆ ಶಾಪಗಳಲ್ಲಿ ಯಾವ ಯಾವ ರೀತಿಯ ಶಾಪಗಳಿವೆ ಎಂಬುದನ್ನು ಕೂಲಂಕುಷವಾಗಿ ವಿವರಿಸಿಕೊಂಡು ಹೋಗಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಶಾಪಗಳ ಪ್ರಾಮುಖ್ಯತೆ, ಶಾಪಗಳಲ್ಲಿರುವ ನಾನಾ ರೀತಿಯ ವಿಧಗಳು ಮತ್ತು ಶಾಪಗಳ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಂಡು ಹೋಗಿರುವಂಥದ್ದನ್ನು ಈ ಒಂದು ಅಧ್ಯಾಯದಲ್ಲಿ ನೋಡ್ತೀವಿ. ಅಧ್ಯಾಯ 4ರಲ್ಲಿ ಧಾರ್ಮಿಕ ಹಿನ್ನೆಲೆಯಲ್ಲಿ ಶಾಪಗಳು ಹೇಗೆ ಹುಟ್ಟುಕೊಂಡಿವೆ, ಅವುಗಳನ್ನು ಧರ್ಮಗಳು ಹೇಗೆ ತಮ್ಮ ಧಾರ್ಮಿಕ ಚೌಕಟ್ಟಿನಲ್ಲಿ ನಿಯಂತ್ರಿಸುತ್ತವೆ ಎನ್ನುವಂಥದ್ದನ್ನು ಜೈನ ಧರ್ಮ, ಶೈವ ಧರ್ಮ, ವೈಷ್ಣವ ಧರ್ಮ ಹಾಗೂ ಇಸ್ಲಾಂ ಧರ್ಮಗಳ ಹಿನ್ನೆಲೆಯಲ್ಲಿ ವಿಶ್ಲೇಷಣೆಗೆ ಒಳಪಡಿಸಿದ್ದಾರೆ. ಅಂದರೆ ಶಾಪದ ಉದ್ದೇಶನೇ ಯಾರೇ ದಾನ ನೀಡಿರಲಿ ಅದನ್ನು ಎಲ್ಲ ಧರ್ಮದವರು ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡುವುದನ್ನು ತಪ್ಪಿದರೆ ಅವರ ಆಯಾ ಧರ್ಮದವರ ನಂಬಿಕೆಗೆ ಅನುಗುಣವಾಗಿ ಪಾಪ ಕಾರ್ಯ ಮಾಡಿದವನು ಆಯಾ ಧರ್ಮದ ನಿರೂಪಿಸಿದ ಶಾಪಕ್ಕೆ ಒಳಗಾಗುತ್ತಾನೆ ಎನ್ನುವಂಥದ್ದನ್ನು ತಿಳಿಯಪಡಿಸುತ್ತಾ, ಅಂದರೆ ಶಾಪಕ್ಕೆ ಒಳಗಾಗುತ್ತಾನೆ, ನರಕಕ್ಕೆ ಈಡಾಗುತ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ತಿಳಿಸಲಾಗಿದೆ. ಈ ನಿಟ್ಟಿನಲ್ಲಿ ವೈಷ್ಣವ ಧರ್ಮದಲ್ಲಿ, ಶೈವ ಧರ್ಮದಲ್ಲಿ ಮತ್ತು ಇಸ್ಲಾಂ ಧರ್ಮದಲ್ಲಿ ಮತ್ತು ಜೈನ ಧರ್ಮದಲ್ಲಿ ಯಾವ ರೀತಿಯ ಧರ್ಮಗಳು ಶಾಪಗಳಲ್ಲಿ ಮೂಡಿ ಬಂದಿವೆ ಅನ್ನುವಂಥದ್ದನ್ನು ಈ ಒಂದು ಕೂಲಂಕುಷವಾಗಿ ಈ ಒಂದು ಅಧ್ಯಾಯದಲ್ಲಿ ವಿವರಿಸಲಾಗಿದೆ ಅಂತೇಳಿ. ಒಟ್ಟಾರೆಯಾಗಿ ಶಾಸನ ಮತ್ತು ಹಳಗನ್ನಡ ಸಾಹಿತ್ಯವನ್ನು ಪ್ರತಿನಿಧಿಸುವ ಕಾವ್ಯಗಳನ್ನು ಒಟ್ಟಿಗೆ ಅಧ್ಯಯನಕ್ಕೆ ಒಳಪಡಿಸಿರುವುದು ವಿಶೇಷವಾಗಿ ನಮಗೆ ಕಂಡುಬರುತ್ತದೆ. ಇಲ್ಲಿ ನಮ್ಮ ಸಂಸ್ಕೃತಿಯನ್ನು, ಆಚಾರ ವಿಚಾರಗಳನ್ನು ಹೊಂದಿರುವ ನಮ್ಮ ನಾಡಿನಲ್ಲಿ ವಿಶಿಷ್ಟವಾದಂತಹ ಶಾಪದ ಕುರಿತು ಅಧ್ಯಯನ ಮಾಡಿರುವಂಥದ್ದು ವಿಶೇಷವಾಗಿ ನಮಗೆ ಕಂಡುಬರುತ್ತದೆ. ಹಾಗೆ ಅಧ್ಯಾಯ 5ರಲ್ಲಿ ಶಾಪಗಳಲ್ಲಿ ಬೈಗುಳ ಮತ್ತು ಅಶ್ಲೀಲ ಪದಗಳು ಕಾಲಕ್ರಮೇಣ ಹೇಗೆ ಬಳಕೆಗೊಂಡವು ಎಂಬುದನ್ನು ಶಾಪಗಳಲ್ಲಿ ಬೈಗುಳ ಮತ್ತು ಅಶ್ಲೀಲ ಪದಪ್ರಯೋಗಗಳು ಎಂಬ ಅಧ್ಯಾಯದಲ್ಲಿ ತಿಳಿಸಿದ್ದಾರೆ. ಅಂದರೆ ಇಲ್ಲಿ ಬೈಗುಳಗಳು ನಮಗೆ ಯಾವಾಗಿಂದ ನಮಗೆ ಹೆಚ್ಚಾಗಿ ನಮಗೆ ಕಂಡು ಬರ್ತಪ್ಪ ಅಂತಂದರೆ, ವಿಜಯನಗರ ಕಾಲದ ಶಾಸನಗಳಲ್ಲಿ ಇಂತಹ ಬೈಗುಳ, ಅಶ್ಲೀಲದ ಪದ ಪ್ರಯೋಗಗಳು ಹೆಚ್ಚಾಗಿ ನಮಗೆ ಕಂಡು ಬರುತ್ತಿದೆ ಅಂತ ತಿಳಿದುಕೊಳ್ಳಬಹುದು. ಮನುಷ್ಯನು ಬೇರೆಯೊಡನೆ ಮಾತನಾಡಬೇಕಾದರೆ ಬಹಳ ಎಚ್ಚರಿಕೆಯಿಂದ ಪದವನ್ನು ಬಳಸಬೇಕಾಗುತ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಈ ಬೈಗುಳ ಇಲ್ಲದ ಭಾಷೆಯೇ ಇರಲಿಕ್ಕಿಲ್ಲ ಅಂತೇಳಿ ಹೇಳ್ತಾರೆ. ಅಂದರೆ ಬೈಗುಳಗಳು ಇಲ್ಲದ ಭಾಷೆಯೇ ಇರಲಿಕ್ಕಿಲ್ಲ ಅಂತೇಳಿ. ಬೈಗುಳಗಳು, ಬೈಗುಳ, ನಿಂದೆ, ದುರ್ಭಾಷೆ ಇವೆಲ್ಲವೂ ಕೂಡ ಮನುಷ್ಯನ ಆಕ್ರಮಣದ ವಿಕೃತ ರೂಪಗಳು ಅಂತೇಳಿ, ಆಕ್ರಮಣ ಪ್ರವೃತ್ತಿಯ ವಿಕೃತ ರೂಪಗಳಾಗಿ ನಮಗೆ ಕಂಡು ಬರುತ್ತವೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಅದು 5ನೇ ಅಧ್ಯಾಯದಲ್ಲಿ ನಾವು ಬೈಗುಳ ಬಗ್ಗೆ ನೋಡ್ತೀವಿ. ಅದು 5ನೇ ಅಧ್ಯಾಯ ಆಯಿತು. ಈಗ 6ನೇ ಅಧ್ಯಾಯದಲ್ಲಿ ಶಾಸನ ಮತ್ತು ಸಾಹಿತ್ಯದ ತೌಲನಿಕ ಸಮೀಕ್ಷೆಯನ್ನು ಮಾಡಿದ್ದಾರೆ. ಇಲ್ಲಿ ಶಾಸನಗಳು ರಾಜರು ನೀಡಿದ ದಾನದತ್ತಿಗಳನ್ನು ಉಳಿಸಲು ಮತ್ತು ಅನ್ಯಾಯ ಅಧರ್ಮಗಳನ್ನು ತೊಡೆದು ಹಾಕಲು ಶಾಪಗಳನ್ನು ಹುಟ್ಟಿಕೊಂಡ್ರೆ, ಸಾಹಿತ್ಯದಲ್ಲಿ ಸಮಾಜದ ಸಂಸ್ಕೃತಿಯನ್ನ, ಜೀವನ ಮೌಲ್ಯಗಳನ್ನು ಉಳಿಸುವ ಸಲುವಾಗಿ ಈ ಶಾಪಗಳು ಹುಟ್ಟಿಕೊಂಡವು ಅಂತ ಹೇಳಿ ನಾವು ನೋಡ್ತೀವಿ. ಈ ಎರಡರಲ್ಲಿಯೂ ಕೂಡ ಶಾಪಗಳು ಸಮಾಜದ ಒಳಿತಿಗಾಗಿ ಮತ್ತು ಸಂಸ್ಕೃತಿಯ ಉಳಿವಿಗಾಗಿ ಹಾಗೂ ಸಾಮಾಜಿಕ ಕಳಕಳಿಯನ್ನು ಎತ್ತಿ ಹಿಡಿಯುವುದಕ್ಕಾಗಿ ಹುಟ್ಟಿಕೊಂಡವುಗಳಾಗಿ ಬೇರೆ ಉದ್ದೇಶದಿಂದ ಅಲ್ಲ ಎನ್ನುವಂಥದ್ದನ್ನು ನಾವು ಈ ಅಧ್ಯಯನದ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಹಾಗೆ ಅಧ್ಯಯನದ ಕೊನೆಯ ಅಧ್ಯಾಯ ಶಾಪ ಸಮಾರೋಪ ಅಂತೇಳಿ ಒಂದು ಕಾಲದ ಮಾಹಿತಿಯನ್ನ ಜ್ಞಾನವನ್ನಾಗಿ ತಿಳುವಳಿಕೆಯನ್ನಾಗಿ ಪರಿವರ್ತಿಸುವುದೇ ಸಂಶೋಧನೆಯ ಕೆಲಸ ಅಂತೇಳಿ ಹೇಳ್ಬೋದು. ಈ ದೃಷ್ಟಿಯಿಂದ ಪ್ರಸ್ತುತ ಒಂದು ಪ್ರಬಂಧ ಅಂತಹ ಬೆಳಕನ್ನು ಚೆಲ್ಲುವ ಕೆಲಸವನ್ನು ಮಾಡಲಾಗಿದೆ ಎನ್ನುವಂತ ಹೇಳ್ತಾರೆ. ಒಟ್ಟಾರೆಯಾಗಿ ಇಡೀ ಒಂದು ಸಂಶೋಧನೆ ಶಾಪವನ್ನು ಹೇಗೆ ವಿಸ್ತಾರವಾಗಿದೆ ಅನ್ನುವಂಥದ್ದನ್ನು ಅಲ್ಲಿ ಜೈನ.